ಕೀರ್ತಿನ ಬೆಳೆಯಂಗಿಲ್ಲ, ಬೇಕಾದ್ ಮಾಡಿ. ಅದಕ್ಕೆ ಹೇಳ್ತಾರವ, ಬಂಗಾರ ಪಾತ್ರೆಯಲ್ಲಿ ಚಿಂತೆ ಎಂಬುವಂಥ ಬಂಗಾರ ಪಾತ್ರೆಯಲ್ಲಿ ಊಟ ಮಾಡೋದಕ್ಕಿಂತ ಮಣ್ಣಿನ ಮಣಿಕೆಯಲ್ಲಿ ಊಟ ಮಾಡೋದು ಲೇಸ್ ಅಂತ ಹೇಳ್ತಾರೆ.
ಹೌದು.
ಸರ್ವರ್ ಪಟೇಲ್ ಕಾಕವರು ಬೀಳ್ವಾರ್ ಅವರಾದರೂ ನನ್ನ ಅಲ್ಪಗಲೆ ಬೆಲೆ ಕೊಟ್ಟು ತಮ್ಮ ಮುತ್ತಸ್ತಿಂದ ಎರಡು ನೂರು ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ ವಾಸಬಣಿತ ಸಾಕ್ಷಾತ್ ದೇವರವ್ರ ತಂದಲ್ಲಿ ಅಪಾರ ಸಂಪತ್ತನ್ನು ಕೊಟ್ಟು ಕಾಪಾಡಲೆಂದು ಬಿಡ್ತಾ ಇದ್ದೀನಿ ಪುಸ್ತಕದ್ದು. ಅದಕ್ಕೆ ಹೇಳ್ತಾ ಹೇಳ್ತಾನ, ಚಿಂತೆ ಎಂಬುವಂಥ ಮನೆ ಒಳಗ ಬಂಗಾರ ಪಾತ್ರೆ ಒಳಗೆ ಉಟ್ರು ಉಂಡ್ರು ಸುದಕ್ಕೆ ನಿನಗೆ ನೆಮ್ಮದಿ ಇರಂಗಿಲ್ಲ.
ಹೌದಲ್ರಿ.
ನಿಶ್ಚಿಂತೆ ಅನ್ನುವಂಥದ್ದು ಮಣ್ಣಿನ ಪಾತ್ರೆ ಒಳಗೆ ಉಂಡ್ರು ಅವನಿಗೆ ನೆಮ್ಮದಿ ಇರ್ತದ.
ಹೌದು ಹೌದು.
ಯಾಕ ತಿಳ್ಕೊ, ಅವ ನಿಶ್ಚಿಂತೆ ಇರ್ತಾನ. ಇದು ಬೇಕಾದನ್ನ ಮಾಡು, ಒಂದು ಲಕ್ಷ ಪಗಾರ ತಗೋ, ಇಪ್ಪತ್ತು ಲಕ್ಷ ತಗೋ, ನೆಮ್ಮದಿ ಅನ್ನುವಂಥದ್ದು ಇರ್ಲಿಕ್ಕಂದ್ರೆ ಅಲ್ಲಿ ವ್ಯರ್ಥ ಆಯ್ತು ಜೀವನ.
ಹೌದು.
ಅದಕ್ಕೆ ಹೇಳ್ತಾನವ, ನೀ ಸಾವಿರ ಕೋಟಿ ಗಳಿಸಿದಿನ ಬೇಡಾಕತ್ತಿ ಅಂದ್ರೆ ನೀ ಭಿಕ್ಷೆ ಬೇಡವನಿ.
ಹೌದು ಹೌದು.
ಸಾಕನ್ನವ ಸೌಕಾರ ಅದಾನ, ಬೇಕನ್ನವ ಬಿಕಾರಿ ಅದಾನ ಅಂತ ಹೇಳ್ತಾನ.
ಹೌದಲ್ರಿ.
ಅವ ಎಟ್ಟದನ ತನ್ನೊಳಗೆ ನೆಮ್ಮದಿ ಆಗಿರ್ತಾನಲ್ಲ, ಅವ ಸಾಕನ್ನವ ಸೌಕಾರಿ. ಅವ ಏನ್ ಬೇಕಂತ ಬೇಡಕತ್ತಾನ ಅವ ಬಿಕಾರಿನಿ ಅವ, ಮತ್ತೆ ಎಟ್ಟಿದ್ರು ಸಾಕಾಗಿಲ್ಲ ಅವಂಗ.
ಹೌದು.
ಅದಕ್ಕ ಬ್ಯಾಡತ್ತ ಬಿಟ್ಟಾರಲ್ಲ ಅವರು ಈ ಜಗತ್ತಿನೊಳಗೆ ಶ್ರೇಷ್ಠವಾದಂಥವ್ರು. ಖಾಜಾ ಮೈನುದ್ದೀನ್ ಅವರು ಪ್ರಪಂಚವನ್ನು ಮಾಡಲಾರ್ದೆ ಈ ಭಾರತಕ್ಕೆ ಕಾಲಿಟ್ಟಾರ.
ಹೌದಲ್ರಿ ಇಟ್ಟಾರ.
ಅವ್ರು ಹೆಂಗಿತ್ತಪ್ಪ ಅಂದ್ರ ನಕಾಪ್ ಹೆಂಗಿತ್ತಂದ್ರ ಮೋತಿ ಮ್ಯಾಗ ಅರ್ಬಿ ಇತ್ತವ್ರಿಗೆ.
ಹೌದು.
ಈ ಜನಗಳೇನನ್ನಕತ್ರು, ಅವ್ರು ಮೋತಿ ನೋಡ್ತೀನಿ ಮೋತಿ ನೋಡ್ತೀನಿ ಅಂತ ಚಾಲು ಮಾಡೋದು, ಇಂಥವು ಅವ್ರು ಇಂಥವು ಚಾಲು ಮಾಡೋದು.
ಹೌದು.
ಇಲ್ಲ ಸುಮ್ಮನೆ ಯಾಕೆ ನೋಡ್ತೀರಿ, ಇದ್ದಂಗೆ ಇರ್ತೀರಿ, ಸುಮ್ಮನೆ ಸೇವೆ ಮಾಡತ್ತೀರಿ ಮಾಡ ಅಂದ್ರು. ಬರೇ ಏನವ್ರು ಮೋತಿ ಮ್ಯಾಗಿನ ಅರ್ಬಿ ತೆಗೆದ್ರಲ್ಲ, ತೊಂಬತ್ತು ಲಕ್ಷ ಜನಸಂಖ್ಯೆ ಮುಸ್ಲಿಂ ಧರ್ಮ ಸ್ವೀಕಾರ ಮಾಡಿದ್ರು.
ಹೌದು ಹೌದು.
ತೊಂಬತ್ತು ಲಕ್ಷ, ಒಬ್ಬರಲ್ಲ ಇಬ್ಬರಲ್ಲ. ಅದಕ್ಕೆ ಅಂತಿಂಥವರೆಲ್ಲ ಭಗವಂತನ ಶಿವ ಧ್ಯಾನವನ್ನು ಮಾಡಿಕೊಂಡು ಬಂದು ಈ ಭರತ ಖಂಡದಲ್ಲಿ ಕಾಲಿಟ್ಟಾರ. ಅಲ್ಲಿ ಹಿಡದೆ ಪ್ರಥಮ ಅವರೇ ಬರ್ತಾರೆ ಈ ಭಾರತಕ್ಕೆ.
ಹೌದು.
ಬಂದಿಂದ ಇಲ್ಲಿ ಕಡೆ ಎಲ್ಲ ಶರಣರು ಮಹಾತ್ಮರು ಬಂದು ಈ ಜಗತ್ತು ಹಿಂಗೆ ವಿಸ್ತಾರ ಆಗ್ತದಂತ ಹಿಂಗೆ ಲೇಖ ಹೇಳ್ತದ. ಈಗ ಕೆರೆ ನೀರು ತುಂಬ್ಕೊಂಡು ಹೋಗಂತ ಈಗ ನಮ್ಗೆ ಹೇಳ್ತಾವ.
ಹೌದಲ್ರಿ.
ಕೆರೆ ನೀರು ಖಾಲಿ ಮಾಡಿದ ಕುಂಡಾಳಿ ಒಳಗಿಂದ ಮತ್ತೆ ಹೊಳ್ಳಿ ಸುರಿಸದ ರಾಜ ತೊಗೊಂಬಂದು ನೀರು ಕುಡಿಲಕ್ಕೆ ಸಾಲಂಗಿಲ್ಲ. ಮಲಿ ಕುಡಿಸ್ತೀನಿ ಅಂದ್ರೆ ತಾಯಿ ಎದಿ ಒಳಗೆ ಮಲಿ ಹಾಲು ಇದ್ದಿದ್ದಿಲ್ಲ.
ಹೌದು.
ಅಷ್ಟು ಪವಾಡ ಮಾಡಿ ತೋರಿಸಿಂದೆ ಇಲ್ಲಿ ನೆಲೆ ಊರ್ಯಾರ ಅವರೆಲ್ಲರೂ. ಹಾಗೆ ನೆಲೆ ಊರಾಗ ಬಿಡ್ತಾರ ನನ್ನ ಜಗತ್ತೆ, ಬಿಡಂಗಿಲ್ಲ. ಈ ಸದ್ದ ಇಲ್ಲಿ ಜಾತ್ರೆ ಐತಿ, ಪಂಜಾಬ್ ಮಾಸಾಬಿ ಜಾತ್ರೆ ಐತಿ, ಇಲ್ಲಿ ಕೂತೇವ್ ನಾವು. ಯಾರ್ದಾರ ಮನೆ ಮುಂದೆ ಕುಂದ್ರಂದ್ರೆ ನಾವು ಕೂತೇವ ಇಷ್ಟು ಮಂದಿ.
ಏ ಹಂಗ ಕುಂದ್ರಕ್ ಬರ್ಲಲ್ರಿ.
ದಿನ ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರೆ ಕುಂದ್ರು ಮಂದಿ ಅಲ್ಲಿ.
ಹೌದು ಹೌದು.
ಯಾಕ ತಿಳ್ಕೊ, ಅಂತ ಕುದುರಿಸುವಂಥ ದಿವ್ಯವಾದಂಥ ಶಕ್ತಿ ಅಲ್ಲಿದ್ರೆ ಮಾತ್ರ ಕೊಡ್ತಾರೆ. ಯಾವುದೇ ಒಂದು ಮಹಾತ್ಮರ ಜಾತ್ರೆ ಇರಲಿ, ಮಹಾತ್ಮರ ಹೆಸರ ಮೇಲೆ ಅಲ್ಲಿ ಮಜಾರ್ ಇರಲಿ, ಅಲ್ಲಿ ಕುಂದಿರ್ತದ ಮನುಷ್ಯ.
ಹೌದು.
ಬ್ಯಾರೆ ತವಲಿ ಕುಂದ್ರ ಅಂದ್ರೆ ಅವನು ಕುಂದ್ರಕ್ ಆಗಂಗಿಲ್ಲ. ಯಾಕಂದ್ರೆ ಅವನ ನೆಮ್ಮದಿ ಹಾಳಾಗಿ ಹೋಗ್ತದ ಅಂತ ಹೇಳ್ತಾನೆ ಕವಿ. ಮುಂದೆ ಈಗ ಮತ್ತೊಂದು ಪಾಳೆ ಕೊಡ್ತೀನಿ, ಮತ್ತೇನು ಸುವಂಗ ತೆಗಿತಾಳೆ ತೆಗಿಲ್ಲ, ಅಕ್ಕಿದೊಂದು ಇಟ್ಟು ಸುವಂಗ ಅಲ್ಲಿ ಮೊದಲು ಸುರು. ಕೊಳ್ಳಿ ಸಿಗಿಸಿದೇನೋ ಕಟಗಿ ಹೊರಿಯಾಗ, ಕೊಳ್ಳಿ ಸಿಗಿಸಿದೇನೋ ಕಟಗಿ ಹೊರಿಯಾಗ, ಮರ್ತಾವಲ್ಯಾಗ ಹೋಯಿತೋ ಕೊಳ್ಳಿ ಸುಟ್ಟು ಬರೇ ಕಾವ ಉಳದಾಗ ಎಂತ.
ಕಾವ ಉಳದದ ಎಂತಾಗದ ಮಾತು. ಏ ಕೊಳ್ಳಿ ಸಿಗಸಿದೇನು ಘಟಕಿ ಹೊರಿಯ, ಕೊಳ್ಳಿ ಸಿಗಸಿದೇನು ಕಟಗಿ ಹೊರಿಯ ಮರ್ತು ಒಲ್ಯಾಗೋಯ್ತು. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು.
ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೆನಂದ್ರ ಹಾದಿ ನರದೀತೋ. ಮನಿ ಐತಿ ಖರೆ ಅಂಗಳ ಇಲ್ಲ, ಇದು ಎಂತ ಗಮ್ಮತೋ. ಏ ಸನೆ ನೆರಮನೆಯವರು ನನಗೂಡ ಮಾತಿಲ್ಲ, ಸನೆ ನೆರಮ ನನಗೂಡ ಮಾತಿಲ್ಲ, ಮಾಡಿ ಹೋಗ ಅಪಸಾತೋ.
ಮಗಳು ಮಾಡಿ ವಾರಿ ಅಪಚಾತೋ ಕೊಳ್ಳಿ ಸಿಟ್ಟು ಬರಿ ಕಾವ ಉಳದ. ಏ ಕೊಳ್ಳಿ ಸಿಗಸಿದೇನು ಕಟಗಿ ಹೊರಿಯಾಗ, ಕೊಳ್ಳಿ ಸಿಗಸಿದೇನು ಕಟಗಿ ಹೊರಿಯಾಗ ಮರ್ತು ಒಲ್ಯಾಗೋಯ್ತೋ. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು.
ಗೋಧಿ ಬಿತ್ತುವಾಗ ಹೋರಿ ಕರ ಒಂದು ತಪಾಸಿಲ್ದೆ ಕಳೀತೋ. ಶೋಧ ಮಾಡಿ ನೀ ಹಂತಿ ಕಟ್ಟಿ ತುರಿ ರಾಶಿ ಮನಿಗೆ ಬಂತೋ.
ಆಸೆ ಮನೆಗೆ ಬಂತು.
ಏ ಹದನಾಗಿ ಬೀಸಿ ಚಪಾತಿ ಮಾಡುವಾಗ, ಹದನಾಗಿ ಬೀಸಿ ಚಪಾತಿ ಮಾಡುವ ಕರ ಕಡಿಗೆ ಬಂತೋ.
ಅದನಾಗಿ ಬೀಸಿ ಚಪಾತಿ ಮಾಡುವಾಗ ಕಡೆ ಬಂತು.
ಕೊಡಲೆ ಸೊಟ್ಟು ಬರೆ ಕಾವ ಉಳದ.
ಕೊಳ್ಳಿ ಸೊಟ್ಟು ಬರಿ ಏ ಕೊಳ್ಳಿ ಸಿಗಸಿದೇನು ಕಟಗಿ ಹೊರಿಯ, ಕೊಳ್ಳಿ ಸಿಗಸಿದೇನು ಕಟಗಿ ಹೊರಿಯ ಮರ್ತು ಒಲ್ಯಾಗೋಯ್ತೋ. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು.
ಆನೆ ಅಳತಿ ಒಂದು ಏನ ಕಂಡಿ ನೀ ದಾರ್ಯಾಗ ಭೇಟಿಯಾಯಿತೋ. ಶ್ವಾನ ಓಡತ್ತಿತ್ತು ಮಲವೆನ್ನ ಹತ್ತಿತ್ತು, ಕುರಿ ನೋಡಿ ನಗತೀತೋ.
ಗುರಿ ನೋಡಿ ನಗತೀತೋ.
ಏ ಮಾನುಳ್ಳ ಬೆಕ್ಕಿಗೆ ಇಲಿ ಬೆನ್ನ ಹತ್ಯಾದ, ಮಾನುಳ್ಳ ಬೆಕ್ಕಿಗೆ ಇಲಿ ಬೆನ್ನ ಹತ್ಯಾದ, ಮರ್ಯಾದಲ್ಲಿ ಉಳಿತೋ.
ಮಾನುಳ್ಳ ಬೆಕ್ಕಿಗೆ ಇಳಿವೆನ್ನ ಹತ್ಯಾದ ಮರ್ಯಾದಲ್ಲಿ ಉಳಿತೋ. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು. ಏ ಕೊಳ್ಳಿ ಸಿಗಸಿದನು ಕಟಗಿ ಹೊರಿಯ, ಕೊಳ್ಳಿ ಸಿಗಸಿದನು ಕಟಗಿ ಹೊರಿಯ ಮರ್ತು ಒಲ್ಯಾಗೋಯ್ತೋ. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು.
ಆಕಳ ಈದಿಲ್ಲ ಹಾಲಿಗೆ ಕಡಿಮಿಲ್ಲ, ಉಣವರು ಇಲ್ಲದಂಗಾಯಿತೋ. ಮೂರ್ಲೋಕ ತಿರುಗುವ ಕಾಲಿಲ್ದ ಕುದುರೆ ಮೃಗಜಲ ಹೊಳಿ ಆಯಿತೋ. ಏ ಸಾಕಿದ ನಾಯಿ ಬಿಟ್ಟು ಸೇರಿದ ನಾಯಿ ಬಂದು, ಸಾಕಿದ ನಾಯಿ ಸೇರಿದ ನಾಯಿ ಬಂದು ಮಲ ಹೆಂಗ ಹಿಡದೀತೋ.
ಸಾಕಿದ ನಾಯಿ ಬಿಟ್ಟು ಸೈರ ನಾಯಿ ಬಂದು ಮರ್ಯಾಂಗ ಹಿಡದೀತು.
ಕೊಡ್ಲಿ ಸುಟ್ಟು ಬರೇ ಕಾವ ಉಳದಾದ.
ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು. ಏ ಕೊಳ್ಳಿ ಸಿಗಸಿದೇನು ಕಟಗಿ ಹೊರಿಯ, ಕೊಳ್ಳಿ ಸಿಗಸಿದೇನು ಕಟಗಿ ಹೊರಿಯ ಮರ್ತು ಒಲ್ಯಾಗೋಯ್ತು. ಕೊಳ್ಳಿ ಸೊಟ್ಟು ಬರಿ ಕಾಮ ಉಳದ ಎಂತಾಗದ ಮಾತು.
ಏನಂತಾನ ಕವಿ?
ಏನಂತಾರಿ?
ಕೊಡಲಿ ಸಿಗಿಸಿದೇನೋ ಕಟ್ಟಿಗೆ ಹೊರೆಯಾಗದು ಮರ್ತು ಒಲೆ ಹೋಯ್ತು.
ಹೌದು.
ಕೊಡಲಿ ಸುಟ್ಟು ಬರೇ ಕಾಮ ಉಳದ ಎಂತಾಗದ ಮಾತು. ಆನೆ ಹೇಳ್ತಿ ಒಂದು ಹೇನ ಕಂಡಿನಿ ದಾರ್ಯಾಗ ಭೇಟಿ ಆಯ್ತು.
ಹೌದಲ್ರಿ.
ಶ್ವಾನ ಓಡ್ತಿತ್ತು, ಮಲ ಬೆನ್ನ ಹತ್ತಿತ್ತು, ಕುರಿ ನೋಡಿ ನಗ್ತಿತ್ತು. ಮಾನುಳಿ ಬೆಕ್ಕಿಗೆ ಇಲಿ ಬೆನ್ನ ಹತ್ತದ ಮರ್ಯಾದೆಯಲ್ಲಿ ಉಳಿತು.
ಹೌದು ಹೌದು.
ಆಕಳ ಇದಿಲ್ಲ, ಹಾಲಿಗೆ ಕಡಿಮೆ ಇಲ್ಲ, ಉಣವ್ರಿಲ್ದಂಗಾಯ್ತು.
ಹೌದು.
ಮೂರು ಲೋಕ ತಿರುಗುವ ಕಾಲಿಲ್ಲದ ಕುದುರೆ ಮೃಗಜಲ ಹೊಳಿ ಆಯ್ತು. ಈ ಸಾಕಿದ ನಾಯಿ ಬಿಟ್ಟು ಸೈರದ ನಾಯಿ ಬಂದು ಮಲ ಹೆಂಗ್ ಹಿಡಿದಿತ್ತು.
ಇದು ಹೆಂಗ್ರಿ ಮಾಸ್ತರ್ ನಾ ಇದು?
ಅದು ನಾಯಿ ಸಾಕಿ ಮಳಿ ಬಂದಾಗ ಬ್ಯಾಟಿ ನಾಯಿ ಕೂಡ ಬ್ಯಾಟಿ ಹಿಡಿಯಕ್ ಹೋದ್ರ ಬ್ಯಾಟಿ ಹಿಡಿತದ ಅದು.
ಹೌದು.
ಇದು ಸೆರೆ ತಿರುಗಾಡೋದು ನಾಯಿ ತಗೊಂಡು ಬ್ಯಾಟಿ ಹೋದೇವಂದ್ರ ಇವ್ ರಾತ್ರಿ ನಿದ್ದೆ ಕೆಡಿಸ್ತಾವ ನೋಡು ಹುಚ್ಚು ಎಲ್ಲ ಹೋದಾಗ.
ಅದು ಹೆಂಗ ಆಗ್ತದ್ರಿ? ಹೌದು ಹೌದು.
ಈ ನಾಯಿ ತಗೊಂಡು ನಾವು ಬ್ಯಾಟಿ ಹೋದೇವಂದ್ರ ಇದು ಅಡವ್ಯಾಗ ಮಲ ಎಬ್ಬಿಸ್ತೇವಂದ್ರ ಊರಾಗ ಬಂದು ಹಂದಿ ಹಿಡಿತದ.
ಅದು ಹೆಂಗ ಆಗ್ತದ್ರಿ? ಹೌದು ಹೌದು.
ಇದು ನೋಡು, ಅದು ಹಿಡಿತದ ನೋಡು, ಕಲ್ಯಾಣದ ಹಾಕೋದು.
ಹೌದು.
ಕದು ನಾಯಿನೇ ಜರ ಕರಿ ನಾಯಿನೇ ಬರೋಬರ್ ಕಾಣ್ತದ.
ಅದು ಯಾಕೆ ಹಿಡಿಯಂಗ್ ಕಾಣ್ತದ್ರ ಅದು ರಾತ್ರಿ ಬೆಳಗ್ಗೆ ನೋಡ ಮೇಲೆ ಹಿಡಿತದ ಹಿಡಿಯಲ್ಲ.
ಆ ನೋಡೋಣ ಅದು ಹಿಡಿತದ ಅನ್ನೋದು ನನಗೇನು ಹಿಡಿದ ಸಂಶಯ ಇಲ್ಲ ಅದ್ರದ್ದು.
ಹೌದು.
ಅದೇನು ಹಿಡಿಯಂಗೆ ಕಾಣಂಗಿಲ್ಲ. ಅದು ಯಾಕೆ ತಿಳ್ಕೊ, ಅದು ಮಲ ನೋಡಿಲ್ಲ ಅದು. ಅದು ನೋಡಿದ್ರೆ ಹಿಡಿತದ, ಮುಂದೆ ಯಾವ ಪ್ರಕಾರವಾಗಿ ಹಿಡಿತದ ನೋಡಿ, ಈ ಸಾರಿ ಹಿಡಿತದ ನೋಡು.
ಹೌದಲ್ರಿ. ಹೌದು.
ಕೊಳ್ಳಿ ಸಿಗಿಸಿದೇನೋ ಕಟಗಿ ಹೊರೆಯಾಗ,
ಕೊಳ್ಳಿ ಸಿಗಸಿದೇನು ಕಟಕಿ ಹೊರಿಯಾಗ ಮರ್ತು ಒಲ್ಯಾಗೋಯ್ತು. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು. ಏ ಕೊಳ್ಳಿ ಸಿಗಸಿದೇನು ಕಟಕಿ ಹೊರಿಯಾಗ, ಕೊಳ್ಳಿ ಸಿಗಸಿದೇನು ಕಟಕಿ ಹೊರಿಯ ಮರ್ತು ಒಲ್ಯಾಗೋಯ್ತು. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು.
ಗಂಡ ಹೆಂಡತಿ ಕೂಟ ಕೂಡುವಾಗ ಮತಬಕ್ಕಿ ಹೊಟ್ಟಿ ನಿಂತೋ. ಒಂಬತ್ತು ತಿಂಗಳ ತುಂಬಿ ಪ್ರಸೂತಿ ಗಾಳಿ ಪೆಟ್ಟ ಬಡಿತೋ.
ಹಳ್ಳಿ ಪೆಟ್ಟ ಬಳಿತೋ.
ಏ ಸತ್ಯ ಸತ್ಯ ಬಾಣೆ ತಾನ ಮಾಡುವ, ಸತ್ಯ ಸತ್ಯ ಬಾಣೆ ತಾನ ಸುಲಿಗೆತ್ತಿ ಹಡ್ದವ ಕುಂತೋ.
ಅತ್ತೆ ಅತ್ತೆ ಬಾಣತಾನ ಮಾಡು ಸೋಲಿಗೆತ್ತಿ ಹಡದ ಕುಂತ ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು.
ಕೊಡ್ಲಿ ಸೊಟ್ಟು ಬರೆ ಕಾವ ಉಳದ.
ಏ ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರಿಯಾಗ, ಕೊಳ್ಳಿ ಸಿಗಸಿ ಕಟ್ಗಿ ಹೊರಿಯಾಗ ಮರ್ತು ಒಲ್ಯಾಗೋಯ್ತು. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು.
ಅಂದೇ ವಾಡಿವರ ಕವಿಗಳ ಜಾಗ ದೇಶಕ್ಕೆ ಹೆಸರಾಯಿತು. ಬಂದ ಯಾವ ಏಳು ವರ್ಷದ ಮುದತ ಜನ ಕೇಳ್ತಾರ ಕುಂತೋ.
ಹೊಡೆ ಹಾಕತೀನಿ.
ಏ ಮಹಾಕವಿ ಉಸ್ತಾದ ಗೈಬೀಶ ಜಡದ, ಮಹಾಕವಿ ಉಸ್ತಾದ ಗೈಬೀಶ ಜಡದ ಕೀಲಿ ಬಂದು ಬಸ್ತೋ.
ಕವಿ ಹೊಸಾದ ಕೈ ಬೀಸ ಜಡದಿಲಿ ಕೀಲಿ ಬಂದ ಬಸ್ ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು. ಏ ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರಿಯಾಗ, ಕೊಳ್ಳಿ ಸಿಗಸಿ ಕಟ್ಗಿ ಹೊರಿಯಾಗ ಮರ್ತು ಒಲ್ಯಾಗೋಯ್ತು. ಕೊಳ್ಳಿ ಸೊಟ್ಟು ಬರಿ ಕಾವ ಉಳದ ಎಂತಾಗದ ಮಾತು.
ಕೊಳ್ಳಿ ಸಿಗಸಿದೇನು ಕಟಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದೇನು ಕಟಗಿ ಹೊರ್ಯಾಗ ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟು ಬರಿ ಕಾಮ ಸುಳು ಎಂತಾಗದ ಮಾತು. ಏ ಕೊಳ್ಳಿ ಸಿಗಸಿದೇನು ಕಟಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದೇನು ಕಟಗಿ ಹೊರ್ಯಾಗ ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟು ಬರಿ ಕಾಮ ಉಳದದ ಎಂತಾಗದ ಮಾತು.
ತರಿ ತರಿ.